ಜಮ್ಯತುಲ್ ಫಲಹ ಕಾರ್ಕಳ ಘಟಕದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ರಂಜಾನ್ ಕಿಟ್ಗಳನ್ನು ಶಾದಿ ಮಹಲ್ನಲ್ಲಿ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಘಟಕದ ಅಧ್ಯಕ್ಷರಾದ ಅಷ್ಫಕ್ ಅಹಮದ್, ನಾವು ತೀರಾ ಬಡವರನ್ನು ಹುಡುಕಿ ಅವರ ಕುಟುಂಬಗಳಿಗೆ ಪಡಿತರ ಸಾಮಗ್ರಿಗಳ ಕಿಟ್ಗಳನ್ನು ವಿತರಿಸುತ್ತಿದ್ದೇವೆ. ಅವರು ಕೂಡ ಪವಿತ್ರ ರಂಜಾನ್ ತಿಂಗಳ ಉಪವಾಸದಿಂದ ವಂಚಿತರಾಗಬಾರದು, ಅವರು ಕೂಡ ಉಪವಾಸ ವ್ರತವನ್ನು ಆಚರಿಸಬೇಕು ಎಂಬ ಉದ್ದೇಶದಿಂದ ಆಹಾರದ ಕಿಟ್ಗಳನ್ನು ಅವರ ಮನೆ ಬಾಗಿಲಿಗೆ ತಲುಪಿಸುವಂಥ ಪವಿತ್ರ ಕೆಲಸವನ್ನು ಮಾಡುತ್ತಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಸೈಯದ್ ಅಬ್ಬಾಸ್, ಉಪಾಧ್ಯಕ್ಷರಾದ ಸೈಯದ್ ಕಾಸಿಂ ಸಾಹೇಬ್, ಉದ್ಯಮಿ ಮೊಹಮ್ಮದ್ ಗೌಸ್, ನಾಸೀರ್ ಇಂಜಿನಿಯರ್, ಅಬ್ದುಲ್ ರಶೀದ್, ಸೈಯದ್ ಹಸನ್ ಮುಂತಾದವರು ಉಪಸ್ಥಿತರಿದ್ದರು.
ಕಿಟ್ ವಿತರಣಾ ಸಮಾರಂಭ. ಈ ಕಿಟ್ ವಿತರಣೆಯನ್ನು ನಾವು ಇವತ್ತು ಪವಿತ್ರ ರಂಜಾನ್ ತಿಂಗಳು ಪ್ರಾರಂಭವಾದ ನಂತರ ಎರಡನೇ ದಿನಕ್ಕೆ ನಾವು ಕಾಲಿಟ್ಟಿದ್ದೇವೆ. ಎರಡನೇ ಉಪವಾಸವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಈ ಕಿಟ್ಗಳನ್ನು ಬಡವರಿಗೆ, ಅಂದರೆ ಈ ಉಪವಾಸ ಪಾರಣೆ ಮಾಡುವಂತಹ ಕಡು ಬಡವರು ಯಾರಿದ್ದಾರೆ ಅವರನ್ನು ಹುಡುಕಿ ಈ ಕಿಟ್ಗಳನ್ನು ಕೊಡುವಂಥದ್ದು. ಯಾಕಂತ ಹೇಳಿದರೆ ಅವರು ಕೂಡ ಉಪವಾಸದಿಂದ ವಂಚಿತರಾಗಿರಬಾರ್ದು, ಅವರು ಕೂಡ ಉಪವಾಸವನ್ನು ಆಚರಿಸಬೇಕು, ಪಾರಣೆಯನ್ನು ಮಾಡಬೇಕು. ಆ ನಿಟ್ಟಿನಲ್ಲಿ ಉಳ್ಳವರು ಇಲ್ಲದವರಿಗೆ ಕೊಡುವಂಥ ಒಂದು ದಾನ ಧರ್ಮದ ಒಂದು ಶ್ರೇಷ್ಠ ಕಾರ್ಯವಾಗಿದೆ ಇದು. ಹಾಗಾಗಿ ಇವತ್ತು ಈ ಕಿಟ್ಟನ್ನು ಜಮ್ಯತುಲ್ ಫಲಾಹ್ ಕಾರ್ಕಳ ತಾಲೂಕು ಘಟಕದ ವತಿಯಿಂದ ನಮ್ಮ ಕಾರ್ಕಳದ ಕಾರ್ಕಳ ತಾಲೂಕಿನ ಸಮಸ್ತ ಕಡು ಬಡವರನ್ನು ಹುಡುಕಿ ಕೊಡುವಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಜಮಿಯತುಲ್ ಫಲಾಹ್ ಘಟಕದ ಎಲ್ಲ ಪದಾಧಿಕಾರಿಗಳು, ಸರ್ವ ಸದಸ್ಯರ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಪ್ರಪ್ರಥಮವಾಗಿ ನಾವು ತಾಲೂಕು ಗುಡ್ಡೆಯ ಅಬ್ದುಲ್ ಅಜೀಜ್ ಎಂಬುವರಿಗೆ ನಮ್ಮ ನಾಸಿರ್ ಖಾನ್ ರವರ ಕಿಟ್ಟನ್ನು ಕೊಡುವುದರ ಮೂಲಕ ಈ ಕಾರ್ಯಕ್ರಮವನ್ನು ನಾವು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೇವೆ. ಇಲ್ಲಿ ಬಂದಂತಹ ನಾನು ಎಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತಾ, ಈ ಕಿಟ್ಟನ್ನು ನಾವು ರಂಜಾನ್ ತಿಂಗಳಲ್ಲಿ ಯಾಕೆ ನೀಡ್ತೇವೆ ಅನ್ನುವ ಒಂದು ಉದಾಹರಣೆ ಏನಂತ ಹೇಳಿದ್ರೆ, ಇವತ್ತು ರಂಜಾನ್ ತಿಂಗಳಲ್ಲಿ ಮಾಡುವಂತಹ ದಾನ ಧರ್ಮಕ್ಕೆ ಎಪ್ಪತ್ತರಷ್ಟು ಪ್ರತಿಫಲ ನಮಗೆ ದೊರೆಯುತ್ತದೆ. ಅದು ಅಲ್ಲದೆ ಸಂಪತ್ತು ಉಳ್ಳವನು ಆ ಸಂಪತ್ತಿನಲ್ಲಿ ಒಂದಂಶವನ್ನು ನೀಡಿದರೆ ಅವನಿಗೆ ಹತ್ತು ಪರ್ಸೆಂಟ್ ಅಲ್ಲಾಹು ತಾಲ ಆ ಸಂಪತ್ತನ್ನು ಹೆಚ್ಚಿಸುವಂತಹ ಸಂದರ್ಭ ಇದು. ಹಾಗಾಗಿ ಕಡು ಬಡವರಿಗೆ ಎಲ್ಲರಿಗೂ ಕೂಡ ಯಾರು ದಾನ ಧರ್ಮದ ರೂಪದಲ್ಲಿ ತನ್ನ ಸಂಪತ್ತನ್ನು ವ್ಯಯಿಸ್ತಾನೋ ಅವನಿಗೆ ಅಲ್ಲಾಹು ತಾಲ ಅದಕ್ಕಿಂತ ದುಪ್ಪಟ್ಟು ನೀಡುವಂತಹ ಒಂದು ಸುಸಂದರ್ಭ. ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಇದನ್ನ ಬಡವರಿಗೆ ದಾನ ಧರ್ಮ ಮಾಡುವಂತಹ ಒಂದು ಇವತ್ತು ಈ ಕಾರ್ಯಕ್ರಮ, ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಎಲ್ಲರಿಗೂ ಕೂಡ ನಾನು ಶುಕ್ರಿಯಾವನ್ನು ಹೇಳುತ್ತಾ ಕಿಟ್ ವಿತರಣಾ ಸಮಾರಂಭವನ್ನು ಉದ್ಘಾಟಿಸ್ತಾ ಇದ್ದೇನೆ.